ನಾನಿಲ್ಲಿ ಇವತ್ತು ಇಷ್ಟು ನೀಟಾಗಿ ಮಾಡಿರೋ ಒಂದು ಬರ್ಫಿಯನ್ನು ಇಲ್ಲಿ ತಗೊಂಡು ಬಂದಿದ್ದೇನೆ ನೋಡಿ. ನಾನು ಕಟ್ ಮಾಡಿ ಕೂಡ ತೋರಿಸ್ತೇನೆ, ಎಷ್ಟು ಚೆನ್ನಾಗಿ ಕಟ್ಟಾಗ್ತಾ ಉಂಟು ನೋಡಿ. ಮಕ್ಕಳಿಗೆ ಚಾಕ್ಲೇಟ್ ಎಲ್ಲ ಕೇಳುವಾಗ ನೀವು ಈ ರೀತಿ ಬರ್ಫಿ ಮನೆಯಲ್ಲಿ ಮಾಡಿಟ್ಟರೆ ಚಾಕ್ಲೇಟ್ ಬದಲು ಇದನ್ನೆಲ್ಲ ಕೊಡ್ಬೋದು. ಬಾಯಿಗಿಟ್ಟರೆ ಇದು ಕರಗ್ತದೆ, ಅಷ್ಟು ರುಚಿಯಾಗಿರ್ತದೆ ಈ ಬರ್ಫಿ. ಇದನ್ನು ನೀವು ನೋಡಿ ಸುಲಭವಾಗಿ ಮನೆಯಲ್ಲಿ ಮಾಡ್ಬೋದು. ನಾನು ನಿಮಗೆ ಹೇಗೆ ಮಾಡೋದು ಅಂತೆಲ್ಲ ತೋರಿಸ್ತಾ ಹೋಗ್ತೇನೆ ನೋಡಿ, ಎಷ್ಟು ಚಂದ ಕಟ್ಟಾಗ್ತಾ ಉಂಟು ಗೊತ್ತುಂಟಾ. ಬನ್ನಿ
ಫ್ರೆಂಡ್ಸ್, ನಾನಿವತ್ತು ಚಾಕ್ಲೇಟ್ ಬರ್ಫಿ ಮಾಡುವ ಅಂತ ಇದ್ದೇನೆ. ಏನೆಲ್ಲ ಐಟಮ್ಸ್ ಬೇಕು ಅಂತೆಲ್ಲ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಯಾವ ರೀತಿ ಬಂದಿದೆ ಅಂತ ನೀವು ಲಾಸ್ಟಿಗೆ ಹೇಳಿ, ನನಗೆ ಕಮೆಂಟ್ ಕೂಡ ಮಾಡಬೇಕು. ಹಾಗೆ Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಫಸ್ಟ್ ಟೈಮ್ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಏನಾದರೂ ಹೇಳಬೇಕು ಅಂತಿದ್ದರೆ. ಚಾಕ್ಲೇಟ್ ಬರ್ಫಿ ಮಾಡೋಣ ಅಲ್ಲ, ಬನ್ನಿ. ಫಸ್ಟಿಗೆ ನೋಡಿ, ನಾನಿಲ್ಲಿ ಒಂದು ಕಪ್ಪಷ್ಟು ಒಂದು ಕಪ್ಪಲ್ಲಿ ನಾನು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ತಗೊಳ್ತೇವೆ ಅದೇ ಕಪ್ ಅಳತೆ ತುಪ್ಪ ಕೂಡ ತಗೊಳ್ಬೇಕು. ನಾನಿಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಅದರ ಒಟ್ಟಿಗೆ ನಾನಿಲ್ಲಿ ನೋಡಿ, ಇದು ಎಂತ ಗೊತ್ತುಂಟ, ಚಾಕ್ಲೇಟ್ ಬರ್ಫಿ ಅಂತ ಹೇಳೋದ್ರಿಂದ ನಮಗೆ ಮೇಯ್ನಾಗಿ ಇದು ಬೇಕೇ ಬೇಕು. ಕೋಕೋ ಪೌಡರ್ ಎರಡು ಚಮಚದಷ್ಟು ಕೋಕೋ ಪೌಡರ್ ತಗೊಂಡಿದ್ದೇನೆ. ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಎರಡು ಚಮಚದಷ್ಟು ಕೋಕೋ ಪೌಡರು. ಇದರೊಟ್ಟಿಗೆ ನಾನಿಲ್ಲಿ ನೋಡಿ ಒಂದು ಅರ್ಧ ಚಮಚದಷ್ಟು ಕಾಫಿ ಪೌಡರ್ ತಗೊಂಡಿದ್ದೇನೆ. ಚಾಕ್ಲೇಟ್ ಬರ್ಫಿ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಕೊಡ್ತದೆ ಈ ಕಾಫಿ ಪೌಡರ್ ಹಾಕೋದ್ರಿಂದ. ಇದನ್ನೆಲ್ಲ ನಾವೀಗ ನೋಡಿ, ನಾನು ಮೊದಲೇ ರೆಡಿ ಮಾಡಿಟ್ಟಿದ್ದೇನೆ. ಈ ಥರ ಸ್ಟ್ರೈನ್ ಮಾಡ್ಕೊಳ್ಳುವ ಫಸ್ಟಿಗೆ. ನಾನು ನೋಡಿ ಇವಾಗ ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿದ ನಂತರ ಇಲ್ಲಿ ಕೋಕೋ ಪೌಡರ್ ಇತ್ತಲ್ಲ, ಅದನ್ನು ಕೂಡ ಸೇರಿಸ್ತಾ ಇದ್ದೇನೆ. ಆನಂತರ ಕಾಫಿ ಪೌಡರ್. ಇದನ್ನೆಲ್ಲ ಒಟ್ಟಿಗೆ ಹಾಕೊಂಡ ನಂತರ ನಾವು ಇದರಲ್ಲಿ ಈಗ ಸ್ಟ್ರೈನ್ ಮಾಡ್ಕೊಳ್ಬೇಕು. ಈ ರೀತಿ ಸ್ಟ್ರೈನರ್ ಸಹಾಯದಿಂದ ಪುಡಿನ ಮಿಕ್ಸ್ ಮಾಡಿ ಇದು ಮಾಡ್ಕೊಳ್ಬೇಕು, ಸ್ಟ್ರೈನ್ ಮಾಡ್ಕೊಳ್ಬೇಕು. ಕಷ್ಟ ಆಗ್ತದೆ ಅಂತ ಇದ್ದರೆ ಒಂದು ಈ ರೀತಿ ಸ್ಪೂನ್ ಸಹಾಯದಿಂದ ನೀವು ಮಾಡ್ಬೋದು. ನೋಡಿ, ಇದೀಗ ಚೆನ್ನಾಗಿ ಮಿಕ್ಸ್ ಆಗಿರೋ ಪುಡಿ. ಈಗ ಇದಕ್ಕೆ ನಾವು ಒಂದು ಕಪ್ಪಷ್ಟು ತುಪ್ಪವನ್ನು ಸೇರಿಸ್ಕೊಳ್ಬೇಕು. ನಾವು ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ಹಾಕಿರ್ತೇವೆ ಅದೇ ಕಪ್ಪಲ್ಲಿ ತುಪ್ಪವನ್ನು ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳುವ. ಮೊದಲೇ ಇದನ್ನು ಮಿಕ್ಸ್ ಮಾಡಿಕೊಂಡು ಮಾಡೋದ್ರಿಂದ ನಮಗೆ ಬೇಗ ಆಗ್ತದೆ ಈ ಬರ್ಫಿ. ನೋಡಿ, ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಒಂದು ಕಪ್ಪೆಲ್ಲ ತುಪ್ಪ ಬೇಕಾಗ್ತದೆ. ನೀವು ಮೈಸೂರು ಪಾಕ್ ಮಾಡ್ತೀರಿ ಅಂತ ಇದ್ದರೆ ಕಾಫಿ ಪೌಡರ್, ಕೋಕೋ ಪೌಡರ್ ಎಲ್ಲ ಹಾಕಲಿಕ್ಕಿಲ್ಲ. ನೀವು ಒಂದು ಕಪ್ಪು ಕಡಲೆ ಹಿಟ್ಟಾದರೆ ಮೂರು ಕಪ್ಪಷ್ಟು ತುಪ್ಪ, ಮೂರು ಪಟ್ಟು ತುಪ್ಪ ಹಾಕಬೇಕು. ಆವಾಗ ಮೈಸೂರು ಪಾಕ್ ನೀವು ಮಾಡಲಿಕ್ಕೆ ಆಗ್ತದೆ. ಅದು ಮೈಸೂರು ಪಾಕ್ ಅಂದರೆ ಇದಕ್ಕೆ ಮಿಕ್ಸ್ ಮಾಡೋದಲ್ಲ, ಕಡಲೆ ಹಿಟ್ಟಿಗೆ ತುಪ್ಪವನ್ನು ತುಪ್ಪವನ್ನು ಬಿಸಿ ಮಾಡಿ ಇಟ್ಕೊಳ್ಬೇಕು. ಇಲ್ಲಿ ನಾವು ತುಪ್ಪವನ್ನು ಮಿಕ್ಸ್ ಮಾಡಿ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳೋದು ಕಡಲೆ ಹಿಟ್ಟಿಗೆ.
ಇದನ್ನು ನೋಡಿ, ಒಂದು ಕಪ್ ಹಾಕಲಿಲ್ಲ ನಾನು, ಮುಕ್ಕಾಲು ಕಪ್ಪಷ್ಟು ಆಯಿತು. ಇವಾಗ ಉಳಿದಿರೋ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಈಗ ಚೆನ್ನಾಗಿ ಎಲ್ಲ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಕಡಲೆ ಹಿಟ್ಟಿಗೆ ಒಂದು ಕಾಲು ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಬೇಕು. ನೋಡಿ, ಇದು ಚೆನ್ನಾಗಿ ಈಗ ಮಿಕ್ಸ್, ಇದೀಗ ಚೆನ್ನಾಗಿ ಮಿಕ್ಸ್ ಆಯಿತು. ಪಕ್ಕಕ್ಕೆ ಇಟ್ಕೊಳ್ಳೋಣ. ಒಂದು ಸಕ್ಕರೆ ಪಾಕನ ಬಾಣಲೆ ಇಟ್ಕೊಂಡಿದ್ದೇನೆ. ಒಂದು ದಪ್ಪ ತಳದ ಬಾಣಲೆಯನ್ನು ತಗೊಳ್ಬೇಕು. ಇದನ್ನು ಗ್ಯಾಸ್ ಆನ್ ಮಾಡಿಕೊಂಡು ನೋಡಿ, ನಾನಿಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಇದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಇದು ಸಕ್ಕರೆ, ಈ ಒಂದು ಕಾಲು ಕಪ್ಪು ಸಕ್ಕರೆಗೆ ಮುಳುಗು ಪಾಕ ಮಾಡಲಿಕ್ಕಿರೋದಲ್ಲ, ಹತ್ರ ಹತ್ರ ಕಾಲು ಕಪ್ಪಷ್ಟು ಹಾಕಿದ್ದೇನೆ, ಒಂದು ಕಪ್ಪು ಹಾಕಿ ಬಿಡುವ. ಇದಿನ್ನು ಒಂದೆಳೆ ಪಾಕ ಬರುವ ತನಕ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನೊಂದು ಎರಡು ನಿಮಿಷದಲ್ಲಿ ಇದು ರೆಡಿ ಆಗ್ತದೆ. ಪಾಕ ಬಂದಿದೆ. ಈ ರೀತಿ ಒಂದೆಳೆ ಪಾಕ ಬರಬೇಕು, ಬರ್ತಾ ಇದೆ. ಈಗ ನಾವು ಏನು ಮಾಡಿಟ್ಟಿದ್ದೆವು ಹಾಕ್ತಾನೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸಣ್ಣ ಉರಿಯೇ ಇರಲಿ. ನೋಡಿ, ಇದು ನೀವು ಮಾಡುವಾಗ ಸ್ವಲ್ಪ ಅಂತ ಹಾಕ್ಬೋದು, ಅದಕ್ಕೆ ನಾನು ದೊಡ್ಡ ಬಾಣಲೆ ಇಟ್ಕೊಂಡಿದ್ದೇನೆ. ನಿಮಗಿದು ಜಾಸ್ತಿ ಆಗ್ತದೆ. ಸ್ವಲ್ಪ ಮಾಡುವವರಾದರೆ ಅರ್ಧ ಕಪ್ಪೆಲ್ಲ ಒಂದು ಸತಿ ಟ್ರೈ ಮಾಡಿ. ಇದೆಲ್ಲ ಹಾಕೊಂಡ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ನೋಡಿ, ಕಾಯಿಸ್ತಾ ಕಾಯಿಸ್ತಾ ದಪ್ಪ ಆಗ್ತಾ ಬಂದಿದೆ. ಎಷ್ಟು ಆಯಿತು ಜಾಸ್ತಿ ನೋಡಿ. ಆಗ ಹಾಕುವಾಗಷ್ಟು ಸ್ವಲ್ಪ ಇತ್ತಲ್ಲ, ತುಂಬ ಆಯಿತು ನೋಡಿ. ಈಗ ಅದಕ್ಕೆ ನೀವು ಚಿಕ್ಕ ಬಾಣಲೆ ಇಟ್ಟು ಮಾಡಿದರೆ ಅದು ತುಂಬ ಆಗ್ತದೆ. ಅದಕ್ಕೆ ಸ್ವಲ್ಪ ಮಾಡ್ತೀರಿ ಅಂದರೂ ಸ್ವಲ್ಪ ದೊಡ್ಡ ಪಾತ್ರವನ್ನೇ ಇಟ್ಕೊಂಡು ನಾವು ಕಾಯಿಸ್ತಾ ಹೋಗಬೇಕು. ಇದು ಆಗ್ತಾ ಬಂದಿದೆ. ಒಂದು ಅರ್ಧ ಗಂಟೆ ಎಲ್ಲ ನಾವು ಕಾಯಿಸ್ತಾ ಇರಬೇಕು. ನಾನೆಲ್ಲ ತೋರಿಸಲಿಲ್ಲ. ಅದಾಗ್ತಾ ಇದ್ದಾಗೆ ನಾವೊಂದು ತಟ್ಟೆಗೆ ತಟ್ಟೆಗೆ ಬರೀ ತುಪ್ಪ ಸವರಿ ಕೂಡ ಇಟ್ಕೊಳ್ಬೋದು. ಅದರ ಬದಲು ಈ ರೀತಿ ಬಟರ್ ಪೇಪರ್ ಇದ್ದರೆ ನಿಮಗೆ ಈಸಿ ಆಗ್ತದೆ. ಬಟರ್ ಪೇಪರನ್ನು ಇಟ್ಕೊಂಡು ತುಪ್ಪನ ಸವರ್ಕೊಂಡು ಇಟ್ಕೊಳ್ಬೇಕು. ಬಟರ್ ಪೇಪರ್ ನಿಮ್ಮಲ್ಲಿ ಇಲ್ಲ ಅಂತಿದ್ರೆ ಯಾವುದಾದ್ರೂ ಪ್ಲಾಸ್ಟಿಕ್ ಕವರ್ ಸಹ ಆಗ್ತದೆ. ಬಟ್ ಪ್ಲಾಸ್ಟಿಕ್ ಕವರ್ ಒಳ್ಳೆಯದಲ್ಲ ಅಂತ ಇದ್ದರೆ ಈ ರೀತಿ ಬಟರ್ ಪೇಪರ್ ಹಾಕಿ, ಇಲ್ಲಾಂದರೆ ಬರೀ ತಟ್ಟೆಗೇ ಹಾಕಿ. ಒಂದು ವಿಡಿಯೋ ಮಿಸ್ ಆಗಿದೆ ಹಾಕೋದು. ನೋಡಿ, ಒಂದು ಪಾಕ ಹದ ಬಂದ ಮೇಲೆ ನಾವಿಲ್ಲಿ ತಟ್ಟೆಗೆ ಹಾಕಿಟ್ಟಿದ್ದೇವೆ. ಇದಿನ್ನು ಬಿಸಿ ಇರುವಾಗ ಕಟ್ ಮಾಡಲಿಕ್ಕಿಲ್ಲ, ತಣ್ಣಗಾಗಿದೆ. ಅಂದರೆ ತುಂಬ ತಣ್ಣಗೆಲ್ಲ, ಮೀಡಿಯಮ್ ಸ್ವಲ್ಪ ಲೈಟ್ ಬಿಸಿ ಇದ್ದಾಗ ಇದನ್ನು ಕಟ್ ಮಾಡ್ಕೊಳ್ಬೇಕು. ತುಂಬ ಕೋಲ್ಡ್ ಆದರೆ ನಿಮಗೆ ಕಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹೀಗೆ ಮೀಡಿಯಮ್ ಬಿಸಿ ಇರುವಾಗ, ಅಂದರೆ ಒಂದು ನೀವು ತಟ್ಟೆಗೆ ಹಾಕಿದ ನಂತರ ಒಂದು ಅರ್ಧ ಗಂಟೆ ಆದರೂ ಬಿಟ್ಬಿಡಬೇಕು. ಆನಂತರ ಈ ರೀತಿ ಕಟ್ ಮಾಡಬೇಕು. ನಿಮಗೆ ಯಾವ ರೀತಿ ಶೇಪ್ ಬೇಕು ಆ ರೀತಿ ನೀವು ಕಟ್ ಮಾಡ್ಕೊಳ್ಬೋದು. ದೊಡ್ಡ ದೊಡ್ಡ ಪೀಸ್ ಬೇಕು ಅಂತಿದ್ರೆ ದೊಡ್ಡ ದೊಡ್ಡದು ಕೂಡ ಮಾಡ್ಬೋದು. ನಾವು ಮಕ್ಕಳೆಲ್ಲ ಕೇಳುವಾಗ ತುಂಬ ಕೊಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸಣ್ಣ ಸಣ್ಣ ಪೀಸನ್ನು ಇಲ್ಲಿ ನಾವು ಮಾಡ್ತಾ ಇದ್ದೇವೆ.
ಇದಾದ ನಂತರ ಇದನ್ನು ನಾವು ಕಟ್ ಮಾಡಿದ್ದನ್ನು ತೆಗೆಯೋದನ್ನು ತೋರಿಸ್ತೇನೆ ಹೇಗೆ ಅಂತ. ನೀವು ಇದನ್ನೇ ಡೈರೆಕ್ಟಾಗಿ ಉಲ್ಟಾ ಕೂಡ ಮಾಡ್ಬೋದು. ಇನ್ನೊಂದು ಇದಕ್ಕೆ ನಾವು ಪೇಪರ್ ಇಟ್ಟು ಆ ನಂತರ ಇದನ್ನು ತಟ್ಟೆಯನ್ನು ಉಲ್ಟಾ ಮಾಡಿದ್ದು ನೋಡಿ. ಪೇಪರ್ನ ಅಡಿಯಲ್ಲಿ ಒಂದು ಮಣೆ ಇಟ್ಟಿದ್ದೇವೆ. ಆನಂತರ ನಾವೇನು ಬಟ್ಲಿಗೆ ಹಾಕಿದ್ದೇವೆ ಅದನ್ನು ಉಲ್ಟಾ ಮಾಡಿದ್ದು. ನಿಮಗೆ ತೆಗೆಯುವಾಗಲೇ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಪೀಸಸ್ ಬಂದಿದೆ ಅಂತ ನೋಡಿ. ಇದರಲ್ಲೇ ಅಂಟಿಕೊಂಡು ಬರ್ತಾ ಉಂಟು. ನಿಮಗೆ ಪೇಪರೆಲ್ಲ ಇಷ್ಟ ಇಲ್ಲ ಅಂದರೆ ನೀವು ಡೈರೆಕ್ಟ್ ತಟ್ಟೆಗೆ ಕೂಡ ಹಾಕಿ ಕಟ್ ಮಾಡ್ಬೋದು. ಎಷ್ಟು ನೀಟಾಗಿ ಬಂದಿದೆ ಪೀಸಸ್ ನೋಡಿ, ತುಂಬ ಟೇಸ್ಟಾಗಿ ಬಂದಿದೆ. ಇದು ಬಾಯಲ್ಲಿಟ್ಟರೆ ಕರಗ್ತದೆ, ಅಷ್ಟು ಸ್ಮೂತಾಗಿರ್ತದೆ. ಡೈರಿ ಮಿಲ್ಕ್ ಚಾಕ್ಲೇಟ್ ಹೇಗಿರ್ತದೆ ಅದೇ ರೀತಿ ಕೂಡ ಇರ್ತದೆ ಇದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ಇದೇ ರೀತಿ. ತುಂಬ ಈಸಿಯಾಗಿ ಮಾಡ್ಬೋದು. ತುಪ್ಪ ಇದ್ದರೆ ಆಯಿತು, ಆರಾಮದಲ್ಲಿ ಇದನ್ನು ನಿಮಗೆ ಮನೆಯಲ್ಲಿ ಮಾಡಿಕೊಂಡು ತಿನ್ಬೋದು. ಎಷ್ಟು ನೀಟಾಗಿ ಬಂದಿದೆ ಅಲ್ವಾ? ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ನೀವು ಒಂದ್ಸತಿ ಇದೇ ರೀತಿ ಟ್ರೈ ಮಾಡಿ ನೋಡಿ ಪೀಸಸ್ ಹೇಗೆ ಬರ್ತಾ ಉಂಟು ಅಂತ. ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ತುಂಬ ದಿನ ಏನಾಗೋದಿಲ್ಲ ಇದು. ಚಾಕ್ಲೇಟ್ ಫ್ಲೇವರ್ ಇರೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಅಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ನೋಡಿ. ಇದನ್ನು ನೀವು ಬಾಕ್ಸಲ್ಲಿ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ತುಂಬ ಬೇಗ ಹಾಳಾದರೆ ಅಂತ ಭಯ ಇದ್ದರೆ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಇದು ತುಂಬ ಗಟ್ಟಿ ಅಂತ ಅನಿಸೋದಿಲ್ಲ, ತುಂಬ ಚೆನ್ನಾಗಿರ್ತದೆ ನೋಡಿ. ನಾವು ಡಬ್ಬದಲ್ಲಿ ಹಾಕಿಟ್ಟಿದ್ದೇನೆ ಒಂದು ಸ್ವಲ್ಪ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.